Hi hello welcome back to my new vlog guys. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪಾರ್ಕಿಗೆ ಬಂದಿದ್ದೇವೆ ಗೈಸ್. ಯಾಕಂದರೆ ನನ್ನ ಮಗಳಿದ್ದು ಎಕ್ಸಾಮ್ ಫಿನಿಶ್ ಆಯಿತು. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಹೇಳಿ ಮಕ್ಕಳನ್ನು ಪಾರ್ಕಿಗೆ ಕರ್ಕೊಂಡು ಬಂದಿದ್ದೇನೆ ಗೈಸ್. ಹಾಗೆ ಅವರ ಆಟ ಆಡೋದು ನೋಡಿ ನಮಗೂ ಕೂಡ ಸ್ವಲ್ಪ ಸ್ಟ್ರೆಸ್ ಇದ್ರೆಲ್ಲ ರಿಲೀಫ್ಸ್ ಆಗುತ್ತಲ್ಲ, ಹಾಗಾಗಿ ಅಲ್ಲಿಗೆ ಬಂದ್ವಿ. ಈ ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿದೆ ಗಾಯ್ಸ್. ಈಗಂತೂ ತುಂಬಾ ಇಂಪ್ರೂವ್ ಮಾಡಿದ್ದಾರೆ. ಆ್ಯಕ್ಚುಲಾಗಿ ಫಸ್ಟಿಗೆ ಈ ಥರ ಇರಲಿಲ್ಲ ಈ ಪಾರ್ಕ್. ನಾವು ಬಂದಿದ್ದು ಒನ್ ಇಯರ್ ಬ್ಯಾಕ್ ನಾನಂತೂ ಬಂದಿದ್ದು ಈ ಪಾರ್ಕಿಗೆ, ಆದಮೇಲೆ ಬಂದೇ ಇರಲಿಲ್ಲ. ಅಂದರೆ ಒಂದು ಸಲ ಬರುವಾಗ ಲಾಕ್ಡೌನ್ ಟೈಮಲ್ಲಿ ಇದು ಕ್ಲೋಸ್ ಮಾಡಿದರು, ಹಾಗಾಗಿ ಮತ್ತೆ ಬರಲಿಕ್ಕೇ ಹೋಗಲಿಲ್ಲ. ಈಗಂತೂ ಸುಮಾರು ಪಾರ್ಕ್ ಆಗಿದೆ ಅಲ್ಲ ಗೈಸ್ ಮಡಿಕೇರಿಯಲ್ಲಿ. ಹಾಗೆ ಮತ್ತೆಂತಂದರೆ ಈ ಪಾರ್ಕ್ ಈಗ ತುಂಬಾ ಇಂಪ್ರೂವ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಅಂದರೆ ಈಗ ಜಾರ್ಬಂಡಿ ಮತ್ತು ಈ ಥರದ್ದೆಲ್ಲ ಸುಮಾರು ಮಾಡಿದ್ದಾರೆ, ಎಕ್ಸ್ಟ್ರಾ ಎಲ್ಲ ಮಾಡಿಟ್ಟಿದ್ದಾರೆ. ಹಾಗೆ ಎಂಟ್ರೆನ್ಸ್ ಫೀಸ್ ಬಂದು ಒಂದು ಫೈವ್ ರುಪೀಸ್ ತೊಗೊಳ್ತಾರೆ ಅಷ್ಟೇ, ಪರವಾಗಿಲ್ಲ. ತ್ರೀ ತರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ ತನಕ ಈ ಪಾರ್ಕ್ ಓಪನ್ ಇರುತ್ತೆ. ಅದೇನು ತುಂಬ ದೊಡ್ಡ ಹಣ ಕೂಡ ಅಲ್ಲ. ಒಂದೊಂದು ಪಾರ್ಕಲ್ಲಿ ಅಮೌಂಟ್ ತೊಗೊಳ್ತಾರೆ, ಒಂದೊಂದು ಪಾರ್ಕಲ್ಲಿ ಹಾಗೇನೆ ಓಪನ್ ಇರ್ತಾರೆ. ಏನು ಅದು ಫೀ ಅಂದರೆ ಎಂಟ್ರಿ ಫೀಸ್ ಹಾಗೇನು ತೊಗೊಳ್ಳೋದಿಲ್ಲ. ಹಾಗೆ ನೋಡಿ ಮಕ್ಕಳಂತೂ ತುಂಬಾ ಖುಷಿಯಲ್ಲಿ ಆಟ ಆಡ್ತಾ ಇದ್ದಾರೆ.
ಅಲ್ಲೇ ನನ್ಗೀಗ ನೀ ಬರಿ ಸಂಗಾತಿ, ತಾಯಿಯು ನೀ ನನಗೆ. ಹೇ ಮುದ್ದು ಮುದ್ದಾದ ತಂಟೆಗಳಲ್ಲಿ ನೀ ಎಳೆಯ ಮಗುವೇ. ಚೆಲುವೆ ನಂಗೆ ನೀ ವಿಸ್ಮಯ, ನನ್ನದೇ ದೃಷ್ಟಿ ತಾಕೋ ಭಯ, ಪರಿ ಪರಿ ನನ್ನ ಈ ಪ್ರೀತಿಯ ಕೆಣಕುವೆಯ ನ್ಯಾಯ. ಯಾರೇ ನೀ ಯಾರೇ ಸಖಿ, ಯಾರೇ ನೀ ಯಾರೇ ಸಖಿ.
ಹಾಗೆ ಪಾರ್ಕ್ ಕ್ಲೋಸ್ ಆಯಿತು ಗೈಸ್. ನಾವು ಹೊರಗೆ ಬಂದ್ವಿ. ಹೊರಗೆ ಬರುವಾಗನೇ ಅಲ್ಲಿ ಗೋಲ್ಗಪ್ಪದ ಸ್ಟಾಲ್ ಇದ್ದೆ. ಹಾಗಾಗಿ ಮಕ್ಕಳಂತೂ ಗೋಲ್ಗಪ್ಪ ತಿನ್ನುವ ಅಂತ ಹೇಳಿದ್ಲು. ಆದರೆ ನನ್ನ ಮಗಳಿಗಂತೂ ತುಂಬಾ ಇಷ್ಟ. ಅವಳು ಸುಮಾರು ತಿಂದಿದ್ದಾಳೆ. ಆದರೆ ಮಗ ಇದ್ದಾನಲ್ಲ, ಅವನು ಫಸ್ಟ್ ಟೈಮ್ ತಿನ್ನೋದು ಗೈಸ್. ಅವನಿಗೆ ಹೇಗೆ ತಿನ್ನೋದು ಏನಂತಾನೆ ಗೊತ್ತಿಲ್ಲ ಗೈಸ್. ನೋಡಿ ನೀವು ಯಾವ ಥರ ಅವನು ಗೋಲ್ಗಪ್ಪ ತಿಂತಾನೆ ಅಂತ ಹೇಳಿಬಿಟ್ಟು ನೀವೇ ನೋಡಿ.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ.
ಅಂದರೆ ನಾವು ಚಾಟ್ಸ್ ಶಾಪಿಗೆ ಹೋಗುವಾಗ ಬೇಕಾದರೆ ಇವನು ಬರ್ತಿದ್ದ. ಆಗ ಈ ಪಾನಿಪುರಿ ಎಲ್ಲ ನಮಗೆ ಒಂದು ಪ್ಲೇಟಲ್ಲಿ ಒಂದು ನಾಲ್ಕೈದು ಪೂರಿ ಇಟ್ಬಿಟ್ಟು ಸರ್ವ್ ಮಾಡ್ತಾರಲ್ಲ, ಇಲ್ಲಿ ಹಾಗೆಲ್ಲ, ಇಲ್ಲಿ ತಿಂದ್ಬಿಟ್ಟು ಬೇಗ ಬೇಗ ತೋರಿಸ್ಬೇಕಲ್ಲ, ಅದು ಅವನಿಗೆ ಗೊತ್ತಿಲ್ಲ. ಅವನು ಹಾಗೆ ನಿಂತ್ಕೊಂಡಿದ್ದ. ಮತ್ತು ನಾ ಹೇಳಿದೆ ಹೀಗೆ ಹೇಗಂತಲ್ಲಿ ಹೇಳಿ. ಹಾಗೆ ನಾವು ಲಾ ಸ್ವಲ್ಪ ಬೇಕರಿಗೆ ಬಂದು ಲೈಮ್ ಸೋಡಾ ಕುಡಿದು ಒಂದು ಕೇಕ್ ತೊಗೊಂಡೆ ಗೈಸ್ ನಾನು. ಯಾಕಂದರೆ ರಯಾನಿದ್ದು ಇವತ್ತು ಬರ್ತ್ಡೇ, ಅವನಿಗೆ ಒಂದು ಸರ್ಪ್ರೈಸ್ ಕೊಡುವ ಅಂತ ಹೇಳಿಬಿಟ್ಟು ನಾನು ಕೇಕ್ ತೊಗೊಂಡೆ. ಆ್ಯಕ್ಚುಲಾಗಿ ಅವನಿಗೆ ಗೊತ್ತಿಲ್ಲ, ನಾವು ಕೇಕ್ ಎಲ್ಲೂ ಕಟ್ ಮಾಡಿರಲಿಲ್ಲ, ಇವತ್ತು ಅವನ ಬರ್ಡೇ ಇದೆ, ಹಾಗೆ ಕೇಕ್ ಏನು ಕಟ್ ಮಾಡಿಲ್ಲ, ಅವನಿಗೂ ವಿಷಯವೂ ಕೂಡ ಗೊತ್ತಿಲ್ಲ. ಹಾಗಾಗಿ ನಾನು ರಿಯಾಕ್ಷನ್ಗೋಸ್ಕರ ಈ ವಿಡಿಯೋ ಮಾಡಿದ್ದೇನೆ ನೋಡಿ ಗೈಸ್.
ಹೆಸರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ. ಈ ಪ್ರೀತಿ ಎಂಥ ಅಸಮಾನ, ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ.
ನೋಡಿದ್ರಲ್ಲ ಗೈಸ್, ಅವನದ್ದು ರಿಯಾಕ್ಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ರಿಯಾಕ್ಷನ್ಗೋಸ್ಕರನೇ ನಾವು ವೆಯ್ಟ್ ಮಾಡ್ತಿದ್ದೆ. ಹಾಗೆ ತುಂಬಾ ಖುಷಿ ಆಯಿತು ಅವನಿಗೆ. ಏನೋ ವಿಷಯದಲ್ಲಿ ಇರಲಿಲ್ಲ ಆ್ಯಕ್ಚುಲಾಗಿ ಕೇಕ್ ಕಟ್ ಮಾಡೋದಂತ ಹೇಳಿ. ಮತ್ತು ಮಕ್ಕಳೆಲ್ಲ ಇದ್ದಾರಲ್ಲ, ಸ್ವಲ್ಪ ಕೇಕ್ ಮಾಡಿ ಮಾಡುವ ಅವರಿಗೂ ಸ್ವಲ್ಪ ಖುಷಿಯಾಗಲಿ. ಬರ್ತ್ಡೇ ಅಂದಮೇಲೆ ಕೇಕ್ ಇಲ್ಲದೆ ಏನಿರುತ್ತೆ ಹೇಳಿ ಸೆಲೆಬ್ರೇಷನ್. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಗೈಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.
ಮನಮೋಹಕ ಮಿಡಿತ ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು ಭಿನ್ನವಾದ ನಿನ್ನ ದಾಟಿಗೆ. ಓ.